ನೆನೆವ ಘಳಿಗೆ ಇದು. ಜಗತ್ತಿನ ಎಲ್ಲ ದಾರ್ಶನಿಕರ, ಸಂತರ, ಶರಣರ ಸ್ಮರಣೆಯಿದು. ಕವಿ ಸರ್ವಜ್ಞನ ಪದಗಳ ಅಂದದ ಸ್ಮರಣೆಯ ಅಂಗಳವಿದು. ಐಕ್ಯತಾ ಮಂಡಳಿಯ ಶ್ರಮವಿದು. ಶ್ರೋತೃಗಳ ಎದೆಯಾಳದ ಭಾವವನ್ನು ಹೊರಹಾಕುವ ವೇದಿಕೆ ಇದು. ಇದುವೇ ಅಂತರ್ಜಾಲ ಪ್ರವಚನ ಮಾಲಿಕೆಯ ಹೂಗೊಂಚಲವಿದು. ಈ ಗೊಂಚಲೊಳಗಿರುವ ಹೂ ಮೊಗ್ಗುಗಳು ನಾವೆಲ್ಲ, ಹೂ ಮೊಗ್ಗುಗಳು ನಾವೆಲ್ಲ ಎಂದು ಬಾಂಧವ್ಯದ ಗರಿಗೆದರುವುದು ಈ ಮಾನಿಹಳ್ಳಿ ಮಳೆಯೋಗಿಯ ಅಂತರಾಳದ ನುಡಿ. ಇವತ್ತಿನ ದಿವಸ 9/7/2021 ಶುಕ್ರವಾರದ ಶುಭ ಸಂಜೆಯಂದು ಆನ್ಲೈನ್ ಪ್ರವಚನ ಮಾಲಿಕೆಯ ಮೂಲಕವಾಗಿ ನಾವೆಲ್ಲ ಸರ್ವಜ್ಞನ ಜೀವನ ಚರಿತ್ರೆಯನ್ನ ಶ್ರವಣ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಹಾಕಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮೊಟ್ಟ ಮೊದಲಿಗೆ ಪ್ರಾಸ್ತಾವಿಕ ನುಡಿಯನ್ನಾಡಿದ ಶ್ರೀಮತಿ ಡಾಕ್ಟರ್ ಪುಷ್ಪಾವತಿ ಶೆಲವಡಿಮಠ ಉಪನ್ಯಾಸಕರು ಬಹಳ ಸುಂದರವಾಗಿ ಪುಷ್ಪಾವತಿ ಅವರು ಅದ್ಭುತವಾದ ಸರ್ವಜ್ಞನವರ ವಚನ ಸಂಗ್ರಹ ಮಾಡಿಕೊಂಡು ಬಂದು ಅವರ ಜೀವನ ಚರಿತ್ರೆಯನ್ನ ಚೆನ್ನಾಗಿ ಅಧ್ಯಯನ ಮಾಡಿ ಆ ವಿಷಯವನ್ನ ಸಂಗ್ರಹ ಮಾಡಿಕೊಂಡು ಬಂದು ಒಂದು ಗಂಟೆಗೂ ಮಿಕ್ಕಿ ನಮ್ಮೊಂದಿಗೆ ಸರ್ವಜ್ಞನವರ ವಿಚಾರಧಾರೆಗಳನ್ನ ನಮ್ಮೊಂದಿಗೆ ಹಂಚಿಕೊಂಡ್ರು. ಕೊನೆ ಕೊನೆಗೆ ಪಾಪ ಅವರಿಗೆ ಅವಸರ ಆಯ್ತು, ಬಹಳ ಸಮಯ ತಗೊಂಡೇನೋ ಅನ್ನುವಂಥ ತವಕದಿಂದ ಕೊನೆ ಕೊನೆಗೆ ಮಾತಾಡಿದ್ರು. ಆದ್ರೆ ಕೇಳುಗರ ನಮ್ಮೆಲ್ಲರಿಗೂ ನಿಜವಾಗ್ಲೂ ಅದು ಬೇಸರ ಅನಿಸಿಲ್ಲ, ಇನ್ನು ಕೇಳ್ಬೇಕಂತಾನೆ ಅನ್ಸಿತ್ತು. ಅದರಲ್ಲಿ ನಮ್ಮ ಸೀನಿಯರ್ ಹುಕ್ಕೇರಿ ಮಠದ ಶ್ರೀಗಳು ಅಭಿಮಾನದಿಂದ ಇದರಲ್ಲಿ ಈ ಆನ್ಲೈನ್ ಜಾಯಿನ್ ಆಗಿ ಪಾದಕ್ಕೆ ಮತ್ತು ಈ ಆನ್ಲೈನ್ ಪ್ರವಚನದ ಮಾಲಿಕೆಯಲ್ಲಿ ಎಲ್ಲ ಪರಮ ಜಗದ್ಗುರುಗಳ, ವಿರಕ್ತ ಜಗದ್ಗುರುಗಳ, ಎಲ್ಲ ಶಿವಾಚಾರ್ಯ ಬಳಗ, ಶಿವಯೋಗಿ ಬಳಗ ಅವರೆಲ್ಲರ ಪಾದಗಳಿಗೆ ನಮಸ್ಕರಿಸಿ, ಮತ್ತೆ 105 ಜನ ಶ್ರೋತೃಗಳಿದ್ದೀವಿ ನಾವು ಇದರೊಳಗೀಗ. ನಿಮ್ಮೆಲ್ಲರ ಪವಿತ್ರ ಭಾವವನ್ನ ಈ ಸಂದರ್ಭದಲ್ಲಿ ಸ್ಮರಣೆಗೆ ತಂದುಕೊಂಡು ಈ ಕಾರ್ಯಕ್ರಮದಲ್ಲಿ ವೇದಘೋಷ ಮತ್ತು ಮಂಗಲಗೀತೆಯ ಸೇವೆಯನ್ನ ವಹಿಸಿಕೊಂಡಿರುವಂತಹ ಸುನಂದಾ ಜಿ ಅನಿಗೋಲ್ ಗುರುಪುತ್ರ HAL Bengaluru ಮತ್ತು ಸ್ವಾಗತ ಕಾರ್ಯಕ್ರಮವನ್ನು ಮಾಡಿದಂತಹ ಸಾವಿತ್ರಿ ಶಶಿಪ್ರಕಾಶ್ ಬೆಳಗಾವಿ, ನಿರೂಪಣೆ ಕಾರ್ಯಕ್ರಮವನ್ನ ಮಾಡುತ್ತಿರುವಂತಹ ಶ್ರೀಮತಿ ಪ್ರೇಮಾ ಮಹೇಶ್ ಹಿರೇಮಠ್ ಶಿಕ್ಷಕಿ ಬೆಂಗಳೂರು, ವಂದನಾರ್ಪಣೆ ಮಾಡಲಿರುವ ಸರಸ್ವತಿ ರಾಮಣ್ಣ ಮೈಸೂರು, ಮತ್ತೆ USA ಇದ್ದು ಈ ಕಾರ್ಯಕ್ರಮವನ್ನ ವೀರಶೈವ ಐಕ್ಯತಾ ಮಂಡಳಿಯೊಂದಿಗೆ ಆಯೋಜಿಸಿರುವಂತಹ Gangadhar Mathad ಅವರೇ, ವೀರಶೈವ ಐಕ್ಯತಾ ಮಂಡಳಿಯ ಸರ್ವ ಸದಸ್ಯರೇ, ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಒಂದು ಸಹನೆ
ಎಲ್ಲಿ ಕೊಟ್ಟು ಕಳ್ಸ್ಬೇಕಲ್ಲ
ಮತ್ತು ಧರ್ಮಾಭಿಮಾನ ಇವುಗಳನ್ನು ಸ್ಮರಣೆಗೆ ತಂದುಕೊಂಡು
ರಾತ್ರಿ.
ನುಡಿಯಲ್ಲಿ ಪುಷ್ಪಾವತಿ ಮೇಡಮ್ ಅವರು ಬಹಳ ಚೆನ್ನಾಗಿ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಸರ್ವಜ್ಞನ ವಚನ ಅದು ಮಹಾಸಾಗರ. ಅದರಲ್ಲಿ ಕೇವಲ ಯಾವುದೇ ಒಂದು ಸಾಹಿತ್ಯ ಸಂಬಂಧಪಟ್ಟಿರ್ತಕ್ಕಂತಹ ಸರ್ವಜ್ಞನ ವಿಚಾರಧಾರೆಗಳಲ್ಲ, ಎಲ್ಲಾ ವಿಚಾರಗಳನ್ನ ಅದರಲ್ಲಿ ಸರ್ವಜ್ಞನ ಜೀವಿತ ಕಾಲದಲ್ಲಿ ಎಲ್ಲವುಗಳನ್ನು ಹೇಳಿ ಹೋಗಿಬಿಟ್ಟಿದ್ದಾನೆ. ಬಹುಶಃ 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿನ ಶರಣರು, 12ನೇ ಶತಮಾನದ ಬಸವಾದಿ ಶಿವಶರಣರು ಕವಿ ಸರ್ವಜ್ಞನವರಿಗೆ ಪೂರಕವಾಗಿದ್ರೂ ಕೂಡ ಕವಿ ಸರ್ವಜ್ಞನ ಮಾತುಗಳು ಅತ್ಯಂತ ಚಿಕ್ಕವಾಗಿರೋದ್ರಿಂದ, ತ್ರಿಪದಿಯಲ್ಲಿರೋದ್ರಿಂದ ನಮಗೆ ಅವು ನೆನಪಿಟ್ಟುಕೊಳ್ಳಕ್ಕೆ ಬಹಳ ಸಹಾಯ ಆಗಿವೆ. ಹಿಂಗಾಗಿ ಒಂದು ಸಲ ಕೇಳಿದ್ರೆ ಸಾಕು, ಅದು ನಮ್ಮ ನೆನಪಿನಲ್ಲಿ ಉಳಿತೈತಿ. ಹೀಗಾಗಿ ಕವಿ ಸರ್ವಜ್ಞ ಸಾಗರವನ್ನ ಕೊಡಪಾನದಲ್ಲಿ ತುಂಬಿದಂತ ಒಂದು ಅನುಭವವನ್ನ ಸಮಾಜಕ್ಕೆ ಕೊಟ್ಟಿರೋದ್ರಿಂದ ಸರ್ವಜ್ಞನನ್ನ ಪ್ರತಿಯೊಬ್ಬರು ನಾವು ನೆನಿತೀವಿ. ಸರ್ವಜ್ಞ ಹೇಳದೆ ಇರತಕ್ಕಂತ ಮಾತುಗಳು ಯಾವ ಇಲ್ಲ ಅಂತ ಈಗಾಗಲೇ ಮಾತನಾಡಿರ್ತಕ್ಕಂಥ ಮಾತುಗಾರರು ತಮ್ಮ ಮಾತಿನಲ್ಲಿ ಹೇಳಿದ್ದಾರೆ. ಮನುಷ್ಯನ ಎಲ್ಲಾ ವಿವಿಧ ಮಜಲುಗಳನ್ನ ಜಾಲಾಡಿದಂತಹ ಸರ್ವಜ್ಞ ಎಲ್ಲದರ ಬಗ್ಗೆ ಹೇಳ್ತಾ ಹೋಗ್ತಾನೆ. ಭಕ್ತಿ ಬಗ್ಗೆ ಹೇಳ್ತಾನೆ. ಭಕ್ತಿಯಿಂದಲೇ ಮುಕ್ತಿ, ಭಕ್ತಿಯಿಂದಲೇ ಶಕ್ತಿ, ಭಕ್ತಿ ವಿರಕ್ತಿ ಎಳಿದರಿ ಜಗದಲ್ಲಿ, ಭಕ್ತಿಗೆ ಮುಕ್ತಿ ಇಲ್ಲೆಂದ ಸರ್ವಜ್ಞ. ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಲಿರುವ ಸರ್ವಜ್ಞ. ಗುರುವಿನ ಬಗ್ಗೆ ಹೇಳ್ತಾನೆ, ಭಕ್ತಿಯ ಬಗ್ಗೆ ಹೇಳ್ತಾನೆ, ಲಿಂಗದ ಬಗ್ಗೆ ಹೇಳ್ತಾನೆ. ಲಿಂಗದ ಗುಡಿಯಲ್ಲಿ ಲಿಂಗಿಲ್ಲದೆಡೆಯಲ್ಲಿ ಲಿಂಗದಿ ಜಗವು ಅಡಗಿಹುದು ಲಿಂಗವನ್ನು ಹಿಂಗಿಪರುಂಟೆ. ಲಿಂಗವನ್ನ, ಶಿವಲಿಂಗವನ್ನ ಹಿಂಗಿದವರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ ಅನ್ನುವಂತ ಮಾತನ್ನ ಕವಿ ಸರ್ವಜ್ಞ ಹೇಳುವಂತ ವಿಚಾರವನ್ನು ನಾವು ಕಣ್ಮುಂದೆ ತಂದ್ಕೊಂಡ್ರೆ, ಶಿವ ಎಲ್ಲಾ ದೇವತೆಗಳೆಷ್ಟು ಮಂತ್ರಗಳೆಷ್ಟು ಅಂತ ಹೇಳಿ ದೇವತೆಗಳ ಬಗ್ಗೆ ನಾವು ಭಾರತೀಯರು ಎಷ್ಟು ದೇವರನ್ನ ಪೂಜಿಸ್ತೀವಿ ಮನಃಶಾಂತಿಗಾಗಿ ಅಂತಂದ್ರೆ, ಸಪ್ತ ಕೋಟಿಷು ಮಂತ್ರೇಶು ಮಂತ್ರ ಪಂಚಾಕ್ಷರೋ ಮಹಾನ್ ಬ್ರಹ್ಮ ವಿಷ್ಣಾದು ದೇವೇಶು ಯಥಾಶಂಭುರ್ ಮಹತ್ತರಃ. ಬ್ರಹ್ಮನಿಂದ ಮೊದಲುಗೊಂಡು ಶಿವನ ಪರ್ಯಂತರವಾಗಿ ಪೂಜಿಸುವಂತಹ 33 ಕೋಟಿ ದೇವತೆಗಳಲ್ಲಿ ಶಿವನೇ ಅಧಿಕನಾಗಿರುವುದರಿಂದ ಆ ಶಿವನನ್ನ ಶಿವಲಿಂಗದ ರೂಪದಲ್ಲಿ ನಾವು ಪೂಜಿಸುವುದರಿಂದ ಶಿವಲಿಂಗವನ್ನ ಹಿಂಗಿದವರುಂಟೆ, ಶಿವಲಿಂಗವನ್ನ ತಿರಸ್ಕರಿಸಿದವರು ಈ ಜಗತ್ತಿನಲ್ಲಿ ಯಾರು ಇಲ್ಲ, ಯಾವ ಧರ್ಮೀಯರು ಇಲ್ಲ, ಯಾವ ಮತದವರು ಇಲ್ಲ ಅನ್ನುವಂತ ವಿಚಾರವನ್ನ ಕವಿ ಸರ್ವಜ್ಞ ಹೇಳ್ತಾನಲ್ಲ. ಅಂದ್ರೆ ಎಲ್ಲದಕ್ಕೂ ಮಿಗಿಲಾಗಿರ್ತಕ್ಕಂತಹ ದೇವತೆ ಶಿವ ಎಂಬುದನ್ನ ಆತ ಪ್ರತಿಪಾದನೆ ಮಾಡ್ತಾನೆ. ಹಾಗೆಯೇ ಗುರುವು ನರನೆಂದವಗೆ ಹರನ ಶಿಲೆಯೆಂದವಗೆ ಕರ್ಣಪ್ರಸಾದ ಎಂಜಲೆಂದವಗೆ ನರಕ ತಪ್ಪುದು ಎನ್ನುವಂತಹ ಮಾತನ್ನ ಕವಿ ಸರ್ವಜ್ಞ ಹೇಳಬೇಕಾದ್ರೆ, ಇವತ್ತು ಸರಿಯಾದ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಈ ಅಷ್ಟಾವರಣಗಳ ಸರಿಯಾದ ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥವ್ರು ಕೆಲವರು ಸಮಾಜದಲ್ಲಿ ತಮಗ ತಿಳಿದ ಹಾಗೆ ಕಾವಿ ತೊಟ್ಟುಕೊಂಡು ಯಾವುದೋ ಒಂದು ಮಠಕ್ಕ ಮಠಾಧಿಪತಿಯಾಗಿ ಏನೇನೋ ಮಾತಾಡ್ತಾರೆ. ಸ್ವಾಮಿಗಳು ಪಾದ ತೊಳೆದು ನೀರು ಕುಡಿದ್ರೆ ಅವ್ರಿಗೆ ಹಲವಾರು ರೋಗಗಳಿರ್ತಾವು, ಅದು ನಮಗ್ ಹತ್ತೈತಿ, ಯಾವುದು ತೊಳೆದು ಕುಡ್ದಾರ್ಗೆ ಹತ್ತೈತಿ ಅಂತ. ಪಾದ ತೊಳೆದು ನೀರು ಕುಡಿ ಅಂತ ಯಾವ ಶಾಸ್ತ್ರದಲ್ಲಿಯೂ ಹೇಳಿಲ್ಲ. ಅಂದ್ರೆ ಪಾದೋದಕದ ಕ್ರಮವೇ ಇವರಿಗೆ ಗೊತ್ತಿಲ್ಲ ಅಂತ ಅರ್ಥ ಆಗ್ತತಿ. ಪಾದವನ್ನ ತೊಳೆದದ್ದನ್ನ ನೀರು ಕುಡಿ ಅಂತ ಎಲ್ಲಿ ಹೇಳಿಲ್ಲ. ಕ್ರಿಯಾ ಪಾದೋದಕ ಮಾಡಿದ ಮೇಲೆ ಆ ಪಾದೋದಕ ಪರಿಶುದ್ಧವಾಗಿರ್ತೈತಿ, ಪಾದಗಳು ಅಲ್ಲಿ ಸ್ವಚ್ಛವಾಗಿರ್ತವು. ಪಾದಕ್ಕೆ ಸ್ಪರ್ಶ ಅಲ್ಪ ಸ್ವಲ್ಪ ಸ್ಪರ್ಶ ಮಾಡಿ ಆ ಪಾದೋದಕವನ್ನ, ಕ್ರಿಯಾ ಪಾದೋದಕವನ್ನ ರಚನೆ ಮಾಡುವಂತಹ ಗುರು ಶಿಷ್ಯರು ಎಷ್ಟು ಅಲ್ಲಿ ಅನ್ಯೋನ್ಯವಾಗಿರ್ತಾರೆ ಅಂತಂದ್ರೆ ಶಿಷ್ಯ ಗುರುವಿನಷ್ಟೇ ಸಮಾನನಾಗಿರ್ತಾನೆ ಅಂತ ಶಾಸ್ತ್ರಗಳು ಹೇಳ್ತಾವೆ. ಹೀಗಾಗಿ ಕವಿ ಸರ್ವಜ್ಞನಂತಹ ಶಿವಕವಿ ಈ ಮಾತನ್ನು ಹೇಳ್ತಾನೆ, ಕರ್ಣಪ್ರಸಾದ ಎಂಜಲೆಂದವರಿಗೆ ನರಕ ತಪ್ಪದು ಅನ್ನುವಂತ ಮಾತನ್ನು ಹೇಳ್ತಾನೆ. ಆದ್ರೆ ಕೆಲವರು ಆ ಪಾದೋದಕದ ಸರಿಯಾದ ತಿಳುವಳಿಕೆ ಇಲ್ಲದೆ ಗಂಟದ ಹರಿಯಂಗ ಟಿವಿಯೊಳಗ ಒದರಾಡ್ತಾರ ಮೂರ್ಖರು. ಅವರು ಸರಿಯಾದ ರೀತಿಯೊಳಗ ಧರ್ಮದ ತಿಳುವಳಿಕೆಯನ್ನ ತಿಳ್ಕೊಂಡು ಮಾತನಾಡಿದರೆ ಮಾತ್ರ ಅವರ ಮಾತಿಗೆ ಅರ್ಥ ಇರ್ತದೆ. ಸಮಾಜದಲ್ಲಿ 100ಕ್ಕೆ 90ರಷ್ಟು ಜನ ಏನಪ್ಪಾ ಸರಳವಾಗಿ ಬರೋದನ್ನ ಸ್ವೀಕಾರ ಮಾಡಿಬಿಡ್ತಾರ, ಕಠಿಣವಾಗಿ ಬರೋದನ್ನ ತಿರಸ್ಕಾರ ಮಾಡಿಬಿಡ್ತಾರ. ಹಾಗೆ ಇರುವಂತ 90ರಷ್ಟು ಜನರನ್ನ ಅಡ್ಡದಾರಿಗೆ ಹಿಡಿದು ಕರೆದುಕೊಂಡು ಹೋಗ್ತಕ್ಕಂತ ಕೆಲಸವನ್ನ ಯಾರು ಮಾಡಬಾರ್ದು. ದಂಡಿಸದೆ ದೇಹವನ್ನು, ಖಂಡಿಸದೆ ಕರ್ಣಗಳನ್ನು, ಉಂಡುಂಡು ಸ್ವರ್ಗ ಬಯಸಲ್ಕೆ ಅದನ್ನೇನು ರಂಡೆಯಾಳವಳೆ ಸರ್ವಜ್ಞ ಹೇಳ್ತಾನ. ಎಂತ ಸುಂದರವಾದ ಮಾತನ್ನ ಹೇಳ್ತಾನ. ಏನಾದ್ರೂ ನಮಗೆ ಮುಕ್ತಿ ಮಾರ್ಗ ಬೇಕು ಅಂತಂದ್ರೆ, ಭಗವಂತ ನಮಗೆ ಪ್ರತ್ಯಕ್ಷನಾಗಬೇಕಂದ್ರೆ ಕಷ್ಟಪಡಬೇಕು. ಎಲ್ಲವನ್ನ ತ್ಯಾಗ ಮಾಡಿ ಭಗವಂತನ ಅರ್ಚನೆ ಧ್ಯಾನದಲ್ಲಿ ನಾವು ತಲ್ಲೀನರಾದಾಗ ಮಾತ್ರ ಭಗವಂತ ನಮಗೆ ಒಲಿತಾನೆ. ಈ ಭಗವಂತನನ್ನ ಒಲಿಸಿಕೊಳ್ಳುವಂತ ವಿಧಿ ವಿಧಾನಗಳೇ ವೀರಶೈವ ಧರ್ಮದ ಆಚರಣೆಗಳು. ಅವು ಅಷ್ಟಾವರಣ ಆಗಿರ್ಬೋದು, ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳು. ಇವುಗಳ ನಿಜವಾದ ಅಧ್ಯಯನ ಮಾಡಲಾರದನ್ನೇ ಈ ಧಾರ್ಮಿಕ ಆಚರಣೆಗಳ ವಿರುದ್ಧ ಸಮಾಜದಲ್ಲಿ ದುರ್ಮಾರ್ಗರು, ಕಾವ್ಯಧಾರಿಗಳು ನಮ್ಮ ಸಮಾಜದಲ್ಲಿ ಇದ್ದಾರೆ. ಅವರಿಗೊಂದು ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಬಾಯಿಗೆ ಬಂದಂತೆ ಮಾತಾಡಿ ಸಮಾಜವನ್ನ ತಪ್ಪಿಸುವಂತಹ ಕೆಲಸವನ್ನ ಮಾಡಬೇಡ್ರಿ.
ದೇವ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಭವ ವೇದ ಸಾರ ಸದಾ ನಿರ್ವಿಕಾರ ಭವ ವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ.
ಧನ್ಯವಾದಗಳು. ಶರಣು.